ನಮಸ್ತೆ ವೀಕ್ಷಕರೇ, ಇವತ್ತು ಸಂಖ್ಯೆ 8, 17, 26 ಈ ಸಂಖ್ಯೆಯಲ್ಲಿ ಜನಿಸಿದವರ ಗುಣಲಕ್ಷಣಗಳು ಹೇಗಿರುತ್ತೆ, ಇವರ ಅದೃಷ್ಟದ ದಿಕ್ಕು ಯಾವುದು, ಅದೃಷ್ಟದ ವಾರ ಯಾವುದು, ಇವರು ಯಾವ ಕೆಲಸವನ್ನು ಮಾಡಿದರೆ ಸಕ್ಸಸ್ ಆಗ್ತಾರೆ, ಇವರ ವಿಚಾರವನ್ನು ನೋಡ್ತಾ ಹೋಗೋಣ. 8ರ ಜೊತೆ ಯಾವೆಲ್ಲ ನಂಬರ್ ಸೇರುತ್ತೆ ಅಂದರೆ 1 + 7 ಅದು ಕೂಡ is equal to 8 ಆಗುತ್ತೆ. ಅದೇ ರೀತಿ 2 + 6 is equal to 8 ಆಗುತ್ತೆ. ಅಂದರೆ ನಾವು ಎಲ್ಲವನ್ನು ಸಿಂಗಲ್ ಡಿಜಿಟ್ಗೆ ನಾವು ಕನ್ವರ್ಟ್ ಮಾಡಬೇಕು. ಸೊ ಅದೇ ರೀತಿ ಈಗ ನಿಮ್ಮ ಡೇಟ್ ಆಫ್ ಬರ್ತ್ ಏನಾದರೂ ಗೊತ್ತಿದ್ರೆ, ನಿಮ್ಮ ಫ್ಯೂಚರ್ ನಂಬರ್ ಗೊತ್ತಿದೆ ಅದು ಕೂಡ 8 ಬಂದಿದ್ರೆ, ನಿಮ್ಮ ಪಿರಮಿಡ್ ನಂಬರ್ ಅದು ಕೂಡ 8 ಬಂದಿದ್ರೆ, 8 ಬಂದಿದ್ರೆ ನಾನು ಹೇಳ್ತಕ್ಕಂಥ ಫಲಗಳು 100ಕ್ಕೆ 100 ಸರಿಯಾಗಿರುತ್ತೆ. ಅದು ಬೇರೆ ಬಂದಿದ್ರೆ ಅಲ್ಲಿ ಸ್ವಲ್ಪ ಚೇಂಜಸ್ ಬರುತ್ತೆ ಫಲಗಳು. ಸೊ 8ರ ಸಂಖ್ಯೆ ಅಧಿಪತ್ಯ ಅಂದ್ರೆ ಅಧಿಪತಿ ಯಾರು ಅಂತ ಕೇಳಿದ್ರೆ ಶನಿ ಮಹಾರಾಜ. ಶನಿ ಯಾವುದಕ್ಕೆ ಕಾರಕ? ಕರ್ಮಕ್ಕೆ ಕಾರಕ. ಮಂದಗ್ರಹ ಶನಿ ಕರ್ಮಕ್ಕೆ ಕಾರಕ, ನ್ಯಾಯಕ್ಕೆ ಕಾರಕ. ಅಂದ್ರೆ ಇವರು ಎಲ್ಲರಿಗೂ ಸಮಾನವಾದ ನ್ಯಾಯ ಸಿಗಬೇಕು ಅಂತ ಹೋರಾಡ್ತಾರೆ. ಅದು ಯಾವುದೇ ಕೆಲಸ ಇರಲಿ, ಇವರು ಮಾಡ್ತಕ್ಕಂಥ ಕೆಲಸ ಇರಲಿ, ಮನೆ ಇರಲಿ, ಸಂಸಾರ ಇರಲಿ, ಅದರಲ್ಲಿ ಎಲ್ರಿಗೂ ಸಮಾನವಾದ ನ್ಯಾಯ ಸಿಗಬೇಕು ಅಂತ ಇವರು ಒಂದು ಹೋರಾಟವನ್ನು ಮಾಡ್ತಕ್ಕಂತಹ ಒಂದು ಗುಣ ಯಾರಲ್ಲಿ ಜಾಸ್ತಿ ಇದೆ ಅಂದರೆ ಈ ತಾರೀಕಿನಲ್ಲಿ ಜನಿಸಿದವರು. ಮತ್ತು ಒಂದು ವಿಚಾರವನ್ನು ಇವರು ಆಳವಾಗಿ ಅಧ್ಯಯನ ಮಾಡ್ತಾರೆ, ಡೀಪಾಗಿ. ಏನಾದರೂ ಒಂದು ವಿಚಾರ ಸಿಕ್ಕಿದೆ ಅದನ್ನು ಅಲ್ಲಿಗೆ ಬಿಡಲ್ಲ, ತುಂಬ ಡೀಪಾಗಿ ಅಧ್ಯಯನ ಮಾಡ್ತಕ್ಕಂಥವ್ರು ಈ ಸಂಖ್ಯೆಯಲ್ಲಿ ಹುಟ್ಟಿದವರು. ಅದೇ ರೀತಿ ಇವರು ಮಕ್ಕಳನ್ನು ಅತಿ ಹೆಚ್ಚು ಇಷ್ಟಪಡ್ತಕ್ಕಂಥವ್ರು, ಪ್ರೀತಿಸ್ತಕ್ಕಂಥವ್ರು ಯಾರು ಅಂತ ಕೇಳಿದೆ ಇದೇ ಸಂಖ್ಯೆಯಲ್ಲಿ ಹುಟ್ಟಿದವರು. ಅಂದರೆ ಮಕ್ಕಳಂದರೆ ತುಂಬ ಇಷ್ಟ, ಅವರಿಗೆ ಬೇಕಾದಷ್ಟು ಖರ್ಚುಗಳನ್ನೆಲ್ಲ ಇವರು ಮಾಡ್ತಾರೆ. ಮತ್ತು ಇವರು ಆಂತರಿಕ ಭಾವುಕರು, ಅಂದರೆ ಒಳಗಡೆ ತುಂಬ ನೋವಿದ್ರು ಅದನ್ನು ಹೊರಗಡೆ ತೋರಿಸಲ್ಲ, ಬೇರೆಯವ್ರ ಜೊತೆ ಖುಷಿಯಾಗಿ ನಗ್ತಾ ಎಂಜಾಯ್ಮೆಂಟ್ ಮಾಡ್ತಾ ಇರ್ತಾರೆ. ಆದರೆ ಸಂಸಾರದಲ್ಲಿ ತುಂಬ ಟೆನ್ಷನ್ ಇರುತ್ತೆ, ಅಥವಾ ಏನೋ ಒಂದು ಇವರ ಆಸೆ ಆಗಿರಲ್ಲ, ಆ ಎಲ್ಲ ದುಃಖಗಳನ್ನು ತನ್ನ ಒಳಗೆ ಇಟ್ಕೊಳ್ತಾರೆ. ಅಂದರೆ ಸ್ವಲ್ಪ ಶನಿ ಬಂದಿರೋದ್ರಿಂದ ಇವರು ಸೀಕ್ರೆಟ್ ಮೇಂಟೈನ್ ಜಾಸ್ತಿ ಮಾಡ್ತಾರೆ ಎಲ್ಲ ವಿಚಾರದಲ್ಲಿ ಇರಲಿ, ಅದು ಮಕ್ಕಳ ವಿಚಾರದಲ್ಲಿರಲಿ, ಗಂಡನ ವಿಚಾರದಲ್ಲಿರಲಿ, ಸಂಸಾರದ ವಿಚಾರ, ಸೀಕ್ರೆಟನ್ನು ಜಾಸ್ತಿ ಮೇಂಟೈನ್ ಮಾಡ್ತಕ್ಕಂಥವ್ರೆ ಅಷ್ಟಮ ಶನಿ. ಶನಿ ಬಂದಿರೋದು ಸೀಕ್ರೆಟನ್ನು ತುಂಬ ಜಾಸ್ತಿ ಮೇಂಟೈನ್ ಮಾಡ್ತಾರೆ. ಕೆಲವೊಂದ್ಸಲ ಇವರ ಮಾತು ತುಂಬ ರಫ್ ಆ್ಯಂಡ್ ಟಫ್ ಇರುತ್ತೆ, ಅಂದರೆ ನೇರ ನೇರ ಮಾತು ಹೇಳ್ಬಿಡ್ತಾರೆ. ಏನು ಹೇಳ್ತಾರಲ್ಲ, ಕೆನ್ನೆಗೆ ಬಾರಿಸ್ದಂಗೆ ಹೇಳ್ತಾರಂತ, ಆ ರೀತಿ ಇವರ ಮಾತು ಡೈರೆಕ್ಟಾಗಿ ಹೇಳ್ತಾರೆ. ಇದರಿಂದ ಅವರ ಕೆಲವೊಂದು ರಿಲೇಷನ್ಶಿಪ್ಗಳು ಕಟ್ಟಾಗುತ್ತೆ. ಯಾಕಂದರೆ ಇವರು ನ್ಯಾಯದ ಪರ ಇರ್ತಾರೆ.
ಅಲ್ಲಿ ಬೇರೆಯವರಿಗೆ ಇವರು ಮಾತಾಡೋದ್ರಿಂದ ಬೇರೆಯವರಿಗೆ ಬೇಜಾರಾಗಿ ಅವರು ಕೂಡ ಸಿಟ್ಟಿನಿಂದ ಮಾತಾಡಿ ಅಲ್ಲಿ ಕೋಪಗಳಾಗ್ತಕ್ಕಂಥದ್ದು, ಗಲಾಟೆಗಳಾಗ್ತಕ್ಕಂಥದ್ದು, ಮನಸ್ಸಿಗೆ ಬೇಜಾರಾಗ್ತಕ್ಕಂಥದ್ದೆಲ್ಲ ತುಂಬ ಜಾಸ್ತಿ ಇರುತ್ತೆ. ಮತ್ತೆ ನೋಡಿ, ಇವರು ಈ ತಾರೀಕಿನಲ್ಲಿ ಜನಿಸಿದವರು ಎಲ್ಲರೊಡನೆ ಹೊಂದಿಕೊಳ್ಳುವುದಿಲ್ಲ. ಬೇಗ ಅವ್ರ ಹತ್ರ ಎಲ್ಲರ ಹತ್ರ ಫ್ರೆಂಡ್ಶಿಪ್ ಮಾಡಲ್ಲ. ಯಾರ ಹತ್ರ ಇಷ್ಟ ಆಗುತ್ತೆ, ಮನಸ್ಸಿಗೆ ತುಂಬ ಇಷ್ಟ ಆಗುತ್ತೆ, ಅವ್ರ ಹತ್ರ ಫ್ರೆಂಡ್ಶಿಪ್ ಮಾಡ್ತಾರೆ. ಮತ್ತೆ ಅವರೇನಾದರೂ ಇವರಿಗೆ ಬೇಜಾರು ಮಾಡಿದ್ರೆ ತುಂಬ ದಿನ ಅವ್ರ ಹತ್ರ ಮಾತಾಡದೇ ಇರ್ತಾರೆ, ಕೋಪ ಮಾಡ್ತಾರೆ. ಅದು ಸರಿಯಾಗಬೇಕು. ಅಲ್ಲಿ ತನಕ ಇವರು ಅವ್ರ ಹತ್ರ ಮಾತಾಡೋ ಮನಸ್ಸು ಅಂದ್ರೆ ಇವ್ರ ಮನಸ್ಸು ಸರಿಯಾಗಬೇಕು. ಅಲ್ಲಿ ತನಕ ಇವ್ರು ಯಾರ ಹತ್ರನೂ ಮಾತಾಡಲ್ಲ. ಕೆಲವೊಂದು ಬಾರಿ ಈ ಸಂಖ್ಯೆಯಲ್ಲಿ ಜನಿಸಿದವರಿಗೆ ಒಂಟಿತನ ಕಾಡುತ್ತೆ. ಅಂದ್ರೆ ನನಗೆ ಯಾರು ಕೂಡ ಇಲ್ಲ, ಅಥವಾ ನಾನು ಒಂಟಿಯಾಗಿರ್ಬೇಕು, ನನಗೆ ಯಾರ ಜೊತೆ ಮಾತಾಡಲಿಕ್ಕೆ ಮನಸ್ಸಿಲ್ಲ, ಈ ಥರ ನಾನು ಒಂಟಿಯಾಗಿದ್ದೇನೆ, ಯಾರ ಸಪೋರ್ಟ್ ಕೂಡ ಇಲ್ಲ, ಈ ಥರ ಭಾವನೆಗಳು ಕಟ್ಟು ಜಾಸ್ತಿಯಾಗಿ ಬರ್ತಕ್ಕಂಥ ಯಾರಾದರೆ ಕೇಳಿದರೆ ಈ ತಾರೀಕಿನಲ್ಲಿ ಜನಿಸಿದವರಿಗೆ. ಅಂದರೆ ಇವರ ಉದ್ದೇಶ ಏನಂದರೆ ಧರ್ಮವೇ ಮುಖ್ಯ ಉದ್ದೇಶ. ಎಲ್ರಿಗೂ ಧರ್ಮದ ಪರ ನಿಲ್ಲಬೇಕು, ನ್ಯಾಯ ಸಿಗಬೇಕು, ಬೇರೆಯವರ ದುಡ್ಡು ಬೇಡ, ನಾನು ಕಷ್ಟಪಟ್ಟು ದುಡಿಬೇಕು, ಆ ದುಡ್ಡಿನ ಸಿಗಬೇಕು. ಹಾಗೆ ಮತ್ತೆ ರಹಸ್ಯವನ್ನು ಮೇಂಟೈನ್ ಮಾಡೋದ್ರ ಇವರು ನಿಸ್ಸೀಮರು. ಯಾವುದೇ ಸೀಕ್ರೆಟ್ ಇಲ್ಲ, ಅಷ್ಟು ಬೇಗ ಇವರು ಬಾಯಿ ಬಿಡುವುದಿಲ್ಲ. ಕಷ್ಟ ಇವರನ್ನು. ಮತ್ತೆ ಎಲ್ರಿಗೂ ಇವರನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ ತುಂಬ ಕಷ್ಟ. ಸ್ವಂತ ಗಂಡನಿಗೂ ಕಷ್ಟ, ಎಂತಿಗೂ ಕಷ್ಟ. ಸೊ ಈ ಸಂಖ್ಯೆಯಲ್ಲಿ ಜನಿಸಿದ್ರೆ ಅವರು ಅಷ್ಟು ಬೇಗ ಅರ್ಥ ಮಾಡ್ಲಿಕ್ಕೆ ಆಗಲ್ಲ. ಅಂದ್ರೆ ಒಂದೊಂದು ರೀತಿ ಒಂದೊಂದು ರೀತಿ ಕ್ಯಾರೆಕ್ಟರ್ ಇರುತ್ತೆ. ಅಂದ್ರೆ ಮಾತು ರಫ್ ಇರೋದ್ರಿಂದ ಕೆಲವರಿಗೆ ತುಂಬಾ ಬೇಜಾರಾಗುತ್ತೆ. ಸೊ ಇಲ್ಲಿ 8ರಲ್ಲಿ ಹುಟ್ಟಿದವರಂತೂ ತುಂಬಾ ಅಡೆತಡೆ ಅವರದ್ದು ಬದುಕಿನಲ್ಲಿ, ಎಲ್ಲ ಕೆಲಸ ಕಾರ್ಯಗಳಾಗಲ್ಲ, ಇದೆಲ್ಲ ಜಾಸ್ತಿ ಆಗುತ್ತೆ. ಯಾಕೆಂದ್ರೆ ಶನಿ ಬಂದಿರುವುದರಿಂದ. ಆದ್ರೆ ಭೂಮಿಯ ಯೋಗ ಇವರಿಗೆ ಜಾಸ್ತಿ ಇರುತ್ತೆ. ತಾಯಿಯಿಂದ ಅಥವಾ ಗಂಡನ ಕಡೆಯಿಂದ, ಹೆಂಡತಿ ಕಡೆಯಿಂದ ಈ ತರ ಭೂಮಿಗಳು ಇವರು ಸಿಗುತ್ತೆ. ಯಾಕಂದ್ರೆ ಅಷ್ಟಮ ಸ್ಥಾನ ಅಂದ್ರೆ ಭೂಮಿಗೆ ಸಂಬಂಧಪಟ್ಟ ಕರ್ಮಕಾರಕ ಶನಿ ಆಗಿರೋದ್ರಿಂದ ಇವರಿಗೆ ಭೂಮಿ ಎಲ್ಲ ಸಿಗುತ್ತೆ. ಕೆಲವೊಮ್ಮೆ ಇವರು ಅತಿ ಗಾಂಭೀರ್ಯದಿಂದ ಇರ್ತಾರೆ, ಕೆಲವೊಮ್ಮೆ ಇವರು ನಗ್ನಗ್ತಾ ಇರ್ತಾರೆ. ಹಾಗೆ ಇವರನ್ನು ಅರ್ಥ ಮಾಡಲಿಕ್ಕೆ ತುಂಬಾ ಕಷ್ಟ. ಇವರು ಯಾವೆಲ್ಲ ಕೆಲಸಗಳನ್ನು ಮಾಡ್ಬೋದು ಅಂದ್ರೆ ಕಾನೂನು ಅಂದ್ರೆ ಲಾ, ಮತ್ತೆ ಭೂಮಿಗೆ ಸಂಬಂಧಪಟ್ಟಂತಹ ಸಿವಿಲ್ ವರ್ಕ್ ಇರ್ಬೋದು, ಅಥವಾ ಲಾಯರ್ ವರ್ಕ್ ಇರ್ಬೋದು, ಜಡ್ಜ್, ಈ ಥರ ಕೆಲಸಗಳು ಇವರಿಗೆ ತುಂಬ ಇಷ್ಟ ಆಗುತ್ತೆ. ಇಲ್ಲಿ ಮತ್ತೆ ನಾವು ಒಂದು ಪಾಯಿಂಟ್ ನೋಡಬೇಕು. ಇಲ್ಲಿ 8ರ ಜೊತೆ 1 + 7 ಕೂಡ ಸೇರುತ್ತೆ. 1 ಅಂದರೆ ಸೂರ್ಯ, 7 ಅಂದರೆ ಕೇತು. ಸೂರ್ಯನ ತೇಜಸ್ಸು, ಕೇತುವಿನ ಆಧ್ಯಾತ್ಮತೆ, ಅಂದರೆ ದೇವರ ಮೇಲೆ ಕೂಡ ಇವರಿಗೆ ಭಕ್ತಿ, ಭಯಭಕ್ತಿ ಎಲ್ಲ ಇರುತ್ತೆ. ಟೋಟಲ್ ಆಗಿ ಅಲ್ಲಿ ಶನಿ ಬಂದಿರೋದ್ರಿಂದ ಆ ದೇವರನ್ನು ನಂಬಬೇಕು, ದೇವರ ಕೆಲಸ ಕಾರ್ಯ ಮಾಡಬೇಕು, ಜ್ಯೋತಿಷ್ಯವನ್ನು ನಂಬಬೇಕು, ಜ್ಯೋತಿಷ್ಯವನ್ನು ಪದೇ ಪದೇ ಕೇಳಬೇಕು, ಈ ಥರ ಮನಸ್ಥಿತಿ ಕೂಡ ಇವರಲ್ಲಿ ಜಾಸ್ತಿ ಇರುತ್ತೆ. ಅಂದ್ರೆ ಮತ್ತೆ ಇಲ್ಲಿ 2 ಮತ್ತೆ 6, 2 ಅಂದರೆ ಯಾರು? ಚಂದ್ರ, 6 ಅಂದರೆ ಶುಕ್ರ. ಇವರು ತುಂಬ ಸುಂದರವಾಗಿರ್ತಾರೆ. 26 ಅಲ್ಲಿ ಜನಿಸಿದವರು ನೋಡಿ ಬೇಕಾದ್ರೆ ಆ ಚಂದ್ರನ ಹೊಳಪು, ಅವ್ರ ಕಣ್ಣು ಕೂಡ ಅಟ್ರಾಕ್ಷನ್ ಆಗಿರುತ್ತೆ. ಆ ಶುಕ್ರನ ಸೌಂದರ್ಯ ಮಾತ್ರ, ಮಾತು ಸ್ವಲ್ಪ ಕಠೋರವಾಗಿರುತ್ತೆ ಇವರದ್ದು, ಅಂದ್ರೆ ಅರ್ಥ ಮಾಡ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ಶನಿ ಅಲ್ಲಿ ಆ್ಯಡ್ ಆಗಿದ್ದಾನೆ. ಸೊ ಇವರು ಸಕ್ಸಸ್ ಆಗಬೇಕಿದ್ರೆ ಜೀವನದಲ್ಲಿ ಸ್ವಲ್ಪ ತಾಳ್ಮೆಯಿಂದ ಇರಬೇಕು ಮತ್ತು ಯಾವತ್ತು ಸ್ವಲ್ಪ ಗಾಂಧಿವಾದವನ್ನು ಬಿಡಬೇಕು. ನ್ಯಾಯ, ರೂಲ್ಸು, ರೆಗ್ಯುಲೇಷನ್ಸ್, ನಾನು ಹೀಗೆ ಇರೋದು, ಈ ಥರ ಇರೋದು, ನನ್ನ ಕ್ಯಾರೆಕ್ಟರ್ ಈ ಥರ, ಇದೆಲ್ಲ ಜಾಸ್ತಿ ಮಾತಾಡಬಾರ್ದು. ಇದೆಲ್ಲ ಜಾಸ್ತಿ ಮಾತಾಡಿದಾಗ ಎದುರಿನ ವ್ಯಕ್ತಿಗೆ ಇವರ ಮೇಲೆ ಕೋಪ ಬರ್ತಕ್ಕಂಥದ್ದು, ಬೇಜಾರಾಗ್ತದೆ. ಆದ್ದರಿಂದ ಇವರು ಯಾವತ್ತು ಗಾಂಧಿ ತತ್ವವನ್ನು ಬಿಟ್ಟಾಗ, ಎಲ್ಲರ ಜೊತೆ ಜಾಸ್ತಿ ಹೊಂದ್ಕೊಂಡು ಹೋದಾಗ, ಯಾಕಂದ್ರೆ ಮನಸ್ಸಲ್ಲಿಲ್ಲ ಬಾಯಲ್ಲಿ ಎಲ್ಲ ಮಾತಾಡಿಬಿಡ್ತಾರೆ. ಆ ರೀತಿ ಬಾಯಿಂದ ಮಾತಾಡೋದನ್ನೆಲ್ಲ ಬಿಟ್ಟಾಗ, ಕಠೋರವಾದ ಮಾತುಗಳನ್ನೆಲ್ಲ ಬಿಟ್ಟಾಗ ಇವರಿಗೆ ತುಂಬ ಪ್ರೀತಿ ಸಿಗ್ತಕ್ಕಂಥದ್ದು. ಇವರು ಬಯಸ್ತಕ್ಕಂಥ ಪ್ರೀತಿ ಖಂಡಿತವಾಗಲೂ ಇವರಿಗೆ ಸಿಗುತ್ತೆ. ಎಲ್ಲ ವಿಚಾರಗಳಲ್ಲಿ ಇವರು ಸಕ್ಸಸ್ ಆಗ್ಬೋದು. ಮತ್ತೆ ಕಬ್ಬಿಣದ ವರ್ಕ್ ಕೂಡ, ಯಾಕಂದ್ರೆ ಶನಿ ಬಂದಿರೋದ ಕಬ್ಬಿಣಕ್ಕೆ ಸಂಬಂಧಪಟ್ಟ ವರ್ಕ್ ಕೂಡ ಇವರಿಗೆ ಅದರಲ್ಲಿ ಕೂಡ ಸಕ್ಸಸ್ ಇರುತ್ತೆ. ಮತ್ತೆ ಇವರ ಶುಭ ವಾರಗಳು ಯಾವುದಂದ್ರೆ ಶನಿವಾರ ಮತ್ತು ಸೋಮವಾರ. ಶನಿವಾರ ಮತ್ತು ಸೋಮವಾರ ಇವರದ್ದು ಶುಭ ವಾರಗಳು. ಆ ವಾರಗಳಲ್ಲಿ ಇವರು ಕೆಲಸವನ್ನು ಪ್ರಾರಂಭ ಮಾಡಿದಾಗ ಅದು ಸಕ್ಸಸ್ ಸಿಗ್ತಕ್ಕಂಥದ್ದು. ಮತ್ತು ಇವರ ದಿಕ್ಕು, ಅದೃಷ್ಟದ ದಿಕ್ಕು ಪಶ್ಚಿಮ ದಿಕ್ಕು. ಶನಿಗೆ ಯಾವುದಂದ್ರೆ ಪಶ್ಚಿಮ ದಿಕ್ಕಿಗೆ ನಿಂತು ಇವರು ಕೆಲಸ ಕಾರ್ಯ ಮಾಡಿದಾಗ ಅಲ್ಲಿ ಕೂಡ ಇವರಿಗೆ ಸಕ್ಸಸ್ ಸಿಗ್ತಕ್ಕಂಥದ್ದು. ಸೊ ಇದಿಷ್ಟು 8, 17 ಹಾಗೂ 26 ಸಂಖ್ಯೆಯಲ್ಲಿ ಜನಿಸಿದವರ ಗುಣಲಕ್ಷಣಗಳು. ಸೊ ಏನಾದರೂ ನಿಮ್ಮದು ಕಮೆಂಟ್ಸ್ ಇದ್ದರೆ ಅದನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಕೇಳ್ಬೋದು, ಅದಕ್ಕೆ ನಾವು ಉತ್ತರವನ್ನು ಕೊಡ್ತೇವೆ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಎಲ್ರಿಗೂ ಶೇರ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಶುಭವಾಗಲಿ, ಶುಭ ದಿನ.